ನಮ್ಮ ಸುಜ್ಞಾನದ ವಿಷಯಕ್ಕೆ ನಾವು ಮುಂದುವರಿಸೋಣ. ಇವತ್ತಿನ ನಮ್ಮ ಸುಜ್ಞಾನ ಈ ಒಂದು ವಿಷಯದಲ್ಲಿ ನಾನು ನಿಮಗೆ ಕಿಮ್ ವಾಂಗ್ ಚೂ ಅನ್ನೋ ಒಬ್ಬ ಜಾಪಾನ್ ಹುಡುಗನ ಬಗ್ಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಏನಾಯಿತು, ಏನು ಅಂಥದ್ದು ಮಾಡ್ದ ಈ ಹುಡುಗ? ಈ ಹುಡುಗ ಒಂದು 10-12 ವಯಸ್ಸಿನ ಹುಡುಗ ಇರ್ಬೋದು. ಕಿಮ್ ವಾಂಗ್ ಚೂ ತುಂಬ ಸಣ್ಣ ವಯಸ್ಸಿನಲ್ಲೇ, ಈತ 9 ವರ್ಷ ಇದ್ದಾಗಲೇ ಇವರ ತಂದೆ ತೀರ್ ಹೋಗ್ತಾರೆ. ಹಾಗಾಗಿ ಈ ಕಿಮ್ಗೆ ಒಬ್ಬರು ತಾಯಿ ಮತ್ತು ಒಬ್ಬರು ತಂಗಿ ಇರ್ತಾರೆ. ತಾಯಿಗೆ ಆದಾಯ ಅಷ್ಟಾಗಿ ಬರ್ತಾ ಇರಲ್ಲ, ಅವರು ಒಂದು ಹೊತ್ತು ಊಟ ಮಾಡಿದ್ರೇ ಹೆಚ್ಚೆಚ್ಚು. ತುಂಬ ಕಷ್ಟಪಡ್ತಿದ್ರು ಅವರ ತಾಯಿ ತಂಗಿ ಮತ್ತು ಕಿಮ್ಮನ್ನು ಸಾಕೋದಕ್ಕೆ. ಕೆಲವೊಂದು ಸಾರಿ ಊಟ ಕೂಡ ಇರದೆ ಮಲಗಿದ ದಿನಗಳು ಉಂಟು. ಹಾಗಾಗಿ ಕಿಮ್ ಏನು ಮಾಡ್ತಿದ್ದ, ಅವನು ಒಂದು ಉಪಾಯ ಮಾಡ್ದ. ಎಲ್ಲರೂ ಅರೆ ಹೊಟ್ಟೆ ತಿನ್ನೋದಕ್ಕಿಂತ ಅಟ್ಲೀಸ್ಟ್ ನನ್ನ ತಾಯಿ ಮತ್ತು ತಂಗಿ ಪೂರ್ತಿಯಾಗಿ ಊಟವನ್ನು ಮಾಡಲಿ ಅಂತ ಗ್ರಹಿಸಿ ಅವನು ಮನೆಗೆ ಬರುವ ಸ್ವಲ್ಪ ತಡವಾಗಿ ಬರೋದನ್ನು ಅಭ್ಯಾಸ ಮಾಡಿಕೊಂಡು ಅವರ ತಾಯಿಗೆ ಸುಳ್ಳನ್ನು ಹೇಳೋದಕ್ಕೆ ಶುರು ಮಾಡ್ದ. ಅಮ್ಮ, ನಾನು ನನ್ನ ಸ್ನೇಹಿತರ ಮನೆಗೆ ಹೋಗಿದ್ದೆ, ಅವರ ಮನೆಯಲ್ಲೇ ಊಟ ಮಾಡಿ ಬಂದಿದ್ದೀನಿ, ನೀವು ಮತ್ತು ತಂಗಿ ಊಟವನ್ನು ಮಾಡಿ ಅಂತ ಹೇಳೋದಕ್ಕೆ ಪ್ರಾರಂಭಿಸಿದ. ಆದರೆ ಅವರ ತಾಯಿಗೆ ಗೊತ್ತಿತ್ತು ಮಗ ಊಟ ಮಾಡಿಲ್ಲ ಅಂತ. ಹಾಗಾಗಿ ಅವರ ತಾಯಿ, ಇಲ್ಲ ಮಗ, ನಾನು ನೀನು ಬರೋದಕ್ಕೆ ಮುಂಚೆನೇ ಊಟ ಮಾಡಿಬಿಟ್ಟೆ, ಈಗಿರೋದನ್ನು ನೀನು ನಿನ್ನ ತಂಗಿ ತಿನ್ನು ಅಂತ ಅವರಿಗೆ ತಿನ್ನಿಸ್ತಿದ್ರು. ಇದನ್ನು ನೋಡಿ ಕಿಮ್ಗೆ ತುಂಬ ಬೇಸರವಾಯಿತು. ಅವನು ನಿರ್ಧಾರ ಮಾಡ್ದ, ಹೇಗಾದರೂ ಮಾಡಿ ನಾನು ನನ್ನ ತಾಯಿಗೆ ಸಹಾಯ ಆಗೋ ಥರ ನಡ್ಕೋಬೇಕು ಅಂತ. ಹಾಗಾಗಿ ಅವನು ಏನು ಮಾಡ್ದ, ಆಗಿನ ಕಾಲದಲ್ಲಿ ಈ ದಿನಪತ್ರಿಕೆಯನ್ನು ಹುಡುಗರು ಮನೆಗೆ ತೆಗೆದುಕೊಂಡು ಹೋಗಿ ಹಂಚ್ತಿದ್ರು. ಅಲ್ಲಿ ದೊಡ್ಡವರ ಒಂದು ಗುಂಪಿತ್ತು, ದಿನಪತ್ರಿಕೆಯನ್ನು ತೆಗೆದುಕೊಂಡು ಹೋಗಿ ಹಂಚ್ತಾ ಇದ್ದ ಒಂದು ಗುಂಪು. ಈ ಹುಡುಗ ಹೋಗಿ ಆ ಗುಂಪಿನಲ್ಲಿ ಸೇರ್ಕೊಳ್ತಾನೆ. ಅವನು ಹೇಳ್ತಾನೆ, ನಾನು ಕೂಡ ಪತ್ರಿಕೆಯನ್ನು ಹಂಚ್ತೀನಿ ಎಲ್ಲರಿಗೂ, ನನಗೂ ಸ್ವಲ್ಪ ಪತ್ರಿಕೆಗಳನ್ನು ಕೊಡಿ ಅಂತ ಕೇಳ್ತಾನೆ. ಮೊದಲಿಗೆ ಅವರೆಲ್ಲ ಇವನನ್ನು ನಕ್ಕು ತಮಾಷೆ ಮಾಡಿದ್ರು ಕೂಡ ಅನಂತರ ಮೊದಲನೇ ದಿನ ಒಂದು 10 ದಿನಪತ್ರಿಕೆಯನ್ನು ಇವರಿಗೆ ಕೊಡ್ತಾನೆ. ಈ ಹುಡುಗ ಆ 10 ದಿನಪತ್ರಿಕೆಯನ್ನು ತೆಗೆದುಕೊಂಡು ಹೋಗ್ತಾನೆ, ಮಾರ್ತಾನೆ. ಅದರಿಂದ ಬಂದ ಕಮಿಷನ್ನ ತೆಗೆದುಕೊಂಡು ಹೋಗಿ ಅವರ ತಾಯಿಗೆ ಕೊಡ್ತಾನೆ. ಆದರೆ ಇಷ್ಟಕ್ಕೆ ಅವನಿಗೆ ಸಮಾಧಾನ ಆಗೋದಿಲ್ಲ. ಅವನು ಅಂದ್ಕೊಳ್ತಾನೆ, 10-15 ಪತ್ರಿಕೆಯನ್ನು ಮಾರಿ ಬರೋ ಕಮಿಷನ್ನಿಂದ ಹೆಚ್ಚಿಗೆ ಏನು ನಾನು ನನ್ನ ತಾಯಿ ತಂಗಿಗೆ ಮಾಡೋದಕ್ಕೆ ಆಗೋದಿಲ್ಲ, ಹೇಗಾದರೂ ಮಾಡಿ ಇದನ್ನು ಜಾಸ್ತಿ ಮಾಡಬೇಕು, ಜಾಸ್ತಿ ಪತ್ರಿಕೆಗಳನ್ನು ಮಾರಬೇಕು, ಹೇಗೆ ಮಾರಲಿ? ಆಗ ಅವನು ಯೋಚಿಸ್ತಾನೆ. ಅವನು ಯೋಚಿಸಿದಾಗ ಅವನಿಗನ್ಸುತ್ತೆ, ಯಾಕೆ ನಾನು ಜಾಸ್ತಿ ಪತ್ರಿಕೆಗಳನ್ನು ಮಾರೋದಕ್ಕೆ ಆಗ್ತಾ ಇಲ್ಲ ಅಂದರೆ, ನಾನು ಪತ್ರಿಕೆಯನ್ನು ಮಾರಿದಾಗ ಎಷ್ಟೊಂದು ಜನ ಚಿಲ್ಲರೆ ಇಲ್ಲ ಅನ್ನೋ ಕಾರಣಕ್ಕೆ ನನ್ನನ್ನು ಕಾಯಿಸ್ತಾರೆ. ಆ ಥರ ನಾನು ಕಾಯ್ತಾ ಇರುವಾಗ ನನಗೆ ಸಮಯ ವ್ಯರ್ಥವಾಗೋಗತ್ತೆ ಅಂತ ಅವನು ಗ್ರಹಿಸಿ ಮರುದಿನ ಒಂದಷ್ಟು ಚಿಲ್ಲರೆಗಳನ್ನು ಸಂಗ್ರಹಿಸ್ಕೊಂಡು ಅವನ ಜೊತೆಯಲ್ಲಿ ಪತ್ರಿಕೆ 25 ಪತ್ರಿಕೆಗಳನ್ನು ಅಂದರೆ 10 ಪತ್ರಿಕೆ ಹೆಚ್ಚಾಗಿ ತಗೊಂಡು 25 ಪತ್ರಿಕೆಯೊಂದಿಗೆ ಮನೆಗಳಿಗೆ ಹೋದ ಮಾರೋದಕ್ಕೆ. ಅವನು ಹೇಳ್ದ, ಅಮ್ಮ ಚಿಲ್ಲರೆ ನನ್ನ ಹತ್ರನೇ ಇದೆ, ನಾನೇ ಕೊಡ್ತೀನಿ ತಗೊಳ್ಳಿ ಅಂತ ಹೇಳಿ ಅವತ್ತಿನ ದಿನ ಸ್ವಲ್ಪ ಹೆಚ್ಚು ಪತ್ರಿಕೆ ತೆಗೆದುಕೊಂಡೋಗಿದ್ದ 25 ಪತ್ರಿಕೆಗಳನ್ನು ಕೂಡ ಅವನು ಮಾರ್ದ. ಅವನಿಗೆ 15 ಮಾರಾಟ ಆಗ್ತಿದ್ದ ಜಾಗದಲ್ಲಿ 25 ಮಾರಾಟ ಆಯಿತು, ಹೆಚ್ಚಿಗೆ ಕಮಿಷನ್ ಬಂತು. ಆದರೂ ಕಿಮ್ ಅಲ್ಲಿಗೆ ಸಮಾಧಾನವಾಗಲಿಲ್ಲ. ಅವನು ನಿರ್ಧಾರ ಮಾಡ್ದ, ಹೇಗಾದರೂ ಮಾಡಿ ಇದನ್ನು ಇನ್ನೂ ಜಾಸ್ತಿ ಮಾಡಬೇಕು ಅಂತ. ಒಂದಿನ ಬಂದ, ಒಂದು ಸೈಕಲನ್ನು ಬಾಡಿಗೆಗೆ ತಗೊಂಡ. ಹಿಂದಿನ ದಿನ ಬಂದಿದ್ದ ಕಮಿಷನ್ನಿಂದ ಸೈಕಲನ್ನು ಬಾಡಿಗೆಗೆ ತಗೊಂಡ. ಹಾಗೆ ಪತ್ರಿಕೆ ಯಾರು ಡೀಲರ್ ಇರ್ತಾರೆ ಅವ್ರ ಹತ್ರ ಬಂದು, ನನಗಿವತ್ತು 100 ಪತ್ರಿಕೆಯನ್ನು ಕೊಡಿ, ನಾನು 100 ಪತ್ರಿಕೆಯನ್ನು ತೆಗೆದುಕೊಂಡು ಹೋಗ್ತೀನಿ ಅಂತ. ಆಗ ಆ ಡೀಲರ್ ಸ್ವಲ್ಪ ರೇಗಾಡ್ತಾನೆ, ಏನು ನೀನು ಈ 100 ಮಾರ್ತೀನಿ ಅಂತ ಹೇಳ್ತಿದ್ಯಾ, ಚಿಕ್ಕ ಹುಡುಗ ನೀನು, ಅಬ್ಬಬ್ಬ ಅಂದರೆ ಒಂದು 25 ಆಗ್ಬೋದು ನಿನ್ನಿಂದ ಅಷ್ಟೆ, ಮೊದಲೇ ಹೇಳ್ತಾ ಇದ್ದೀನಿ, ವಾಪಸ್ ತಂದರೆ ನಾನು ಈಸ್ಕೊಳ್ಳೋದಿಲ್ಲ ಅಂತ ಹೆದರಿಸ್ತಾರೆ. ಆಗ ಕಿಮ್ ಹೇಳ್ತಾನೆ, ಪರವಾಗಿಲ್ಲ, ಮಾರಾಟ ಆಗಲಿಲ್ಲ ಅಂದ್ರೂ ಆ 100 ಪತ್ರಿಕೆ ದುಡ್ಡನ್ನು ನಾನೇ ಕೊಡ್ತೀನಿ ನಿಮಗೆ, ನನಗೆ 100 ಪತ್ರಿಕೆ ಕೊಡಿ ಅಂತ ಹೇಳ್ತಾನೆ. ಆಮೇಲೆ ಏನು ಮಾಡ್ತಾನೆ, ಆ 100 ಪತ್ರಿಕೆಗಳನ್ನು ಸೈಕಲಲ್ಲಿ ಎಲ್ಲ ಮನೆಗಳಿಗೂ ಹಾಕ್ತಾ ಹೋಗ್ತಾನೆ. ದುಡ್ಡನ್ನು ಆಗ ಕಲೆಕ್ಟ್ ಮಾಡೋದಿಲ್ಲ. ಫಸ್ಟು 100 ಮನೆಗಳಿಗೂ 100 ಪತ್ರಿಕೆಯನ್ನು ಹಂಚಿ ಅನಂತರ ಅವನಿಗೇನು ಕೆಲಸ ಇರೋದಿಲ್ವಲ್ಲ, ಮತ್ತೆ ಬಂದು ದುಡ್ಡನ್ನು ಈಸ್ಕೊಳ್ತಾನೆ. ಹೀಗೆ ಮಾಡೋದ್ರಿಂದ ಆಲ್ರೆಡಿ ಪತ್ರಿಕೆ ಮನೆಯನ್ನು ತಲುಪಿದ್ರಿಂದ ಬೇರೆಯವರಿಂದ ಯಾರೂ ಪತ್ರಿಕೆಯನ್ನು ತೆಗೆದುಕೊಳ್ಳೋದಿಲ್ಲ, ಮತ್ತು ದುಡ್ಡು ಕೂಡ ಇವನಿಗೆ ಸಿಗ್ತಾ ಇತ್ತು. ಹಾಗಾಗಿ ಹೀಗೆ ಹಂತ ಹಂತವಾಗಿ ತನ್ನ ಒಂದು ಬಿಸ್ನೆಸ್ಸನ್ನು ಅವನು ವೃದ್ಧಿಗೊಳಿಸ್ಕೊಳ್ತಾ ಹೋದ. ಈ ಕಥೆಯನ್ನು ನಾನು ಯಾಕೆ ನಿಮಗೆ ಹೇಳ್ತಾ ಇದ್ದೀನಿ, ಇದರಿಂದ ಇರುವಂತಹ ಮಾರಲ್ ಅಥವಾ ವಿಷಯವಾದರೂ ಏನು? ಯಾವತ್ತೇ ಆಗಲಿ ನಮಗೆ ಕಷ್ಟ ಬಂದಾಗ ನಮಗೆ ಕಷ್ಟ ಬಂತು ಅಂತ ನಾವು ಕುಗ್ಗಬಾರ್ದು. ಬದಲಿಗೆ ಕಷ್ಟದ ಸಮಯದಲ್ಲೇ ನಮ್ಮ ಚಿಂತನಾ ಶಕ್ತಿಯನ್ನು ನಾವು ಹೆಚ್ಚಾಗಿ ಉಪಯೋಗಿಸ್ಕೋಬೇಕು, ನಮ್ಮ ಸೃಜನಶೀಲತೆಯನ್ನು ನಾವು ವೃದ್ಧಿಸ್ಕೊಳ್ಬೇಕು. ಯಾವಾಗಲೂ ಡಾಕ್ಟರ್ ಗುರುರಾಜ್ ಕರ್ಜಗಿ ಅವ್ರು ಏನು ಹೇಳ್ತಾರೆ ಅಂತಂದರೆ, ಕಷ್ಟ ಬಂದಾಗ ನಾವು ಟೆನ್ನಿಸ್ ಬಾಲ್ ಥರ ಆಗಬೇಕಂತೆ. ಯಾಕೆ ಅಂತ ಅಂದರೆ ಆ ಟೆನ್ನಿಸ್ ಬಾಲಿಗೆ ಒಂದು ವಿಶೇಷತೆ ಇದೆ. ನೀವು ಮೆತ್ತಗೆ ಅದನ್ನು ಜರುಗಿಸಿ ಬಿಟ್ಟರೆ ಅದು ಮೆತ್ತಗೆ ಹೋಗುತ್ತೆ, ಆದರೆ ನೀವು ಜೋರಾಗಿ ಹೊಡೆದ್ರೆ ಅದು ಜೋರಾಗಿ ಅಪ್ಪಳಿಸತ್ತೆ. ಅದು ಆ ಬಾಲಿನ ವಿಶೇಷತೆ. ನೀವು ಎಷ್ಟು ಜೋರಾಗಿ ಅದನ್ನು ನೆಲಕ್ಕೆ ಅಪ್ಪಳಿಸ್ತೀರೋ ಅದು ಅಷ್ಟೇ ಜೋರಾಗಿ ಅಷ್ಟೇ ವೇಗದಲ್ಲಿ ಮತ್ತೆ ಎದ್ದು ವಾಪಸ್ ಬರುತ್ತೆ. ಹಾಗೆಯೇ ನಾವು ಕೂಡ ಕಷ್ಟದಲ್ಲಿ ಅದೇ ರೀತಿ ಇರಬೇಕು. ಕಷ್ಟ ಎಷ್ಟು ದೊಡ್ಡದಾಗಿರುತ್ತೋ ಅಷ್ಟು ದೊಡ್ಡದಾಗಿ ನಮ್ಮ ಸೃಜನಶೀಲತೆಯನ್ನು ನಾವು ವೃದ್ಧಿಸ್ಕೊಂಡು ಚಿಂತಿಸಿ ಅದಕ್ಕೆ ಉಪಾಯವನ್ನು ಹುಡುಕ್ಬೇಕೇ ಹೊರತು ಕಷ್ಟ ಬಂತಲ್ಲ ಅಂತ ಕುಗ್ಗಿ ನಾವು ಎಲ್ಲವನ್ನು ಕೈಬಿಟ್ಟು ಕೂರಬಾರ್ದು. ಇದು ಈ ಕಥೆಯ ನೀತಿ. ಈ ಕತೆ, ಈ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇವತ್ತಿನ ಈ ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಮತ್ತೊಂದು ಸಂಚಿಕೆಯೊಂದಿಗೆ ಮತ್ತೊಂದು ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಿಮ್ಮ ಶಿಲ್ಪಾ ಶಿವಮಲ್ಲಪ್ಪ ಮಾಡುವ ನಮಸ್ಕಾರಗಳು.